ಮುಸ್ಸಂಜೆ ಸಮಯ. ಅದೇ ತಾನೇ ಬೀದಿ ದೀಪಗಳು ಕಣ್ಣೀಡತೊಡಗಿದ್ದವು. ರಸ್ತೆ ಬದಿಯ ಆ ವಿಶಾಲವಾದ ಪಾರ್ಕಿನಲ್ಲಿ ಮೂಲೆ ಮೂಲೆಗಳಲ್ಲಿ ಅಲ್ಲಲ್ಲೊಂದು ದೀಪಗಳಿದ್ದರೂ ಮಬ್ಬುಗತ್ತಲು. ಜನಗಳು ಓಡಾಡಲು ಸುಮಾರು 5 ಅಡಿಯ ಕಾಬಲ್ ಸ್ಟೋನ್ ಹಾಕಿದ ಕಿರಿದಾದ ರಸ್ತೆ. ಅದು ಅಲ್ಲಲ್ಲಿ ಉಬ್ಬಿ ಕಿತ್ತು ಹೋಗಿತ್ತು. ಹುಷಾರಾಗಿ ನಡೆಯಬೇಕಿತ್ತು. ಮುದುಕರಿಗಂತೂ ಇನ್ನೂ ಕಷ್ಟ. ಪಾರ್ಕಿನ ಆ ಒಳ ಕಾಲುದಾರಿಯ ನಾಲ್ಕು ಕಡೆ ನಡೆದು ಬಂದರೆ ಅಂದಾಜು ಒಂದು ಫರ್ಲಾಂಗ್ ದೂರ ಆದರೆ ಹೆಚ್ಚೆಚ್ಚು. ಎತ್ತರದ ಮರಗಳಡಿ ಅಲ್ಲಲ್ಲಿ ಕಲ್ಲು ಬೆಂಚುಗಳು. ಸಂಜೆಯ ತಂಗಾಳಿಗಳಿಗೆ ಆರಾಮವಾಗಿ ಹರಟುತ್ತಾ ಕುಳಿತ ವೃದ್ಧರ ಗುಂಪು ಒಂದೆಡೆಯಾದರೆ ಇನ್ನೊಂದೆರಡು ಬೆಂಚುಗಳು ಹರಟೆ ಕೊಚ್ಚುತ್ತಿದ್ದ ಹೆಂಗಸರಿಂದ ತುಂಬಿತ್ತು. ಕತ್ತಲು ಇಡುಗಿದ್ದ ಎಲ್ಲ ಮೂಲೆ ಬೆಂಚುಗಳನ್ನು ಆಯ್ದು ಕುಳಿತಿದ್ದರು ಯುವ ಪ್ರೇಮಿಗಳು. ಸುಧಳ ಕಣ್ಣುಗಳು ಆ ಕತ್ತಲಲ್ಲೂ ಸರ್ಚ್ ಲೈಟ್ನಂತೆ ಮೂಲೆ ಮೂಲೆಗಳ ಬೆಂಚುಗಳನ್ನು ದಿಟ್ಟಿಸಿ ನೋಡುತ್ತಾ ಮೂತಿ ಸೊಟ್ಟಗೆ ಮಾಡಿ, ಉಶ್ ಉಮಾ, ಆ ಕಡೆ ನೋಡು, ಮುಂಡೇವು ಹೇಗೆ ನಾಚಿಗೆಟ್ಟು ಚಕ್ಕಂದ ಹೊಡಿತಾ ಕೂತಿವೆ ನೋಡು. ಇವಕ್ಕೆ ಹೇಳೋರು ಕೇಳೋರು ಯಾರೂ ಇಲ್ಲ ಮನೇಲಿ. ಪಾಪ ತಂದೆ ತಾಯಿಗಳು ಟ್ಯೂಷನ್ಗೆ ಹೋಗಿವೆ, ಇಲ್ಲ ಜಾಯಿಂಟ್ ಸ್ಟಡಿ ಮಾಡ್ತಿವೆ ಅಂತ ಭಾವಿಸ್ಕೊಂಡು ಜೇಬು ತುಂಬ ದುಡ್ಡು ಕೊಟ್ಟು ಕಳಿಸಿದರೆ ಇವು ಮಾಡ್ತಿರೋ ಘನಂದಾರಿ ಕೆಲಸ ನೋಡೆ, ಚೀಚಿ ಅಂತ ಹಲ್ಲು ಕಡಿದಳು. ನಿಜವಾಗಿ ಇವರ ಹೆತ್ತವರನ್ನ ಕಂಡ್ರೆ ತುಂಬಾನೇ ಅಯ್ಯೋ ಅನ್ನಿಸುತ್ತೆ. ಮಕ್ಕಳು ಅಂತ ಎಷ್ಟು ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿ ಸಲಹಿ ಕಾಲೇಜಿಗೆ ಕಳಿಸಿದ್ರೆ ಇದೇನಾ ಇವರು ಮಾಡೋದು, ಶುದ್ಧ ಮೋಸ, ಅನ್ಯಾಯ ಅಂತ ಉಮಾ ಪ್ರತಿಕ್ರಿಯಿಸಿದ್ರೆ ಅವರೊಡನೆ ಹೆಜ್ಜೆ ಹಾಕುತ್ತಿದ್ದ ಗಾಯತ್ರಿ ಕೂಡ ತನಗೂ ರೇಗಿದೆ ಎಂಬುದನ್ನು ವ್ಯಕ್ತಪಡಿಸುತ್ತಾ, ಕಾಲ ಕೆಟ್ಟೋಯ್ತು ರೀ, ನಾವೇನಾದರೂ ಒಮ್ಮೆ ಕಾಲೇಜಿನಲ್ಲಿ ಅಪ್ಪಿ ತಪ್ಪಿ ಏನಾದರೂ ಒಬ್ಬ ಹುಡುಗನನ್ನ ಮಾತಾಡಿಸ್ಬಿಟ್ರೆ ನಮ್ಮ ಮೂರು ಜನ ಅಣ್ಣಂದ್ರು ಓಡಿ ಬಂದು ನಮ್ಮ ಅಮ್ಮನಿಗೆ ಚಾಡಿ ಹೇಳಿ ಒಡೆಸ್ತಿದ್ರು ಅಂತ. ನಮ್ಮ ಕಾಲದಲ್ಲಿ ಹೀಗೆ ಇವಕ್ಕೆ ಲಂಗಿಲ್ಲ ಲಗಾಮಿಲ್ಲ, ದೊಡ್ಡೋರು ಅಂದರೆ ಕೇರೇ ಇಲ್ಲ ಎನ್ನುತ್ತಾ ತಿರುತಿರುಗಿ ಹೊತ್ತಿ ಕುಳಿತಿದ್ದ ಆ ಹುಡುಗ ಹುಡುಗಿಯನ್ನೇ ಕೂತು ಕುತೂಹಲದಿಂದ ನೋಡಿದಳು. ಇನ್ನೊಂದು ಮೂಲೆಯಲ್ಲಿ ಕುಳಿತಿದ್ದ ಹುಡುಗಿ ಕಪ್ಪು ಬುರುಕ ಹಾಕಿಕೊಂಡಿದ್ರಿಂದ ಅವಳ ಮುಖ ಕಾಣದೆ ನಿರಾಶಳಾದ ಸುಧಾ, ಆ ಹುಡುಗನ ಕೈ ಎಲ್ಲಿದೆ ನೋಡ್ರಿ, ಹ್ಞೂ ಇನ್ನೂ ಅನುಕೂಲನೇ ಆಯಿತು ಎಂದು ವ್ಯಂಗ್ಯವಾಗಿ ಕಿಸಕ್ಕನೆ ನಕ್ಕು ತಲೆಯಾಡಿಸಿದ್ಲು. ರಾಮ ರಾಮ, ನಮಗೆ ಇದನ್ನೆಲ್ಲ ನೋಡೋ ಕರ್ಮ, ನೆಮ್ಮದಿಯಾಗಿ ವಾಕ್ ಮಾಡೋ ಹಾಗೂ ಇಲ್ಲ, ಎಷ್ಟು ಅಸಹ್ಯವಾಗಿ ಕುಳಿತುಕೊಳ್ತಾರೆ ಪಬ್ಲಿಕ್ ಪ್ಲೇಸ್ನಲ್ಲಿ, ಛೇ. ಇವರ ಸಂಭಾಷಣೆಗಳನ್ನು ಆಲಿಸಿಕೊಂಡು ಹಿಂದೆ ಬರುತ್ತಿದ್ದ ನಡು ವಯಸ್ಸಿನ ಆತ ಇವರ ಮಾತಿಗೆ ಒಗ್ಗರಣೆ ಹಾಕುವಂತೆ ಗೊಣಗಿಕೊಂಡರು. ಪ್ರತಿದಿನ ಈ ಮೂವರು ಗೃಹಿಣಿಯರು ಬೆಳಗ್ಗೆ ಸಂಜೆ ಅರ್ಧರ್ಧ ಗಂಟೆ ವಾಕ್ ಮಾಡುವುದು ದಿನನಿತ್ಯದ ಅಭ್ಯಾಸ.
ಆ ದಿನ ಓತಪ್ರೋತವಾಗಿ ಸಾಗಿದ್ದವು ಅವರ ಟೀಕಾ ಪ್ರಹಾರಗಳು. ಕಣ್ಕುಕ್ಕುವ ಸೂರ್ಯನ ಬೆಳಕಿನಲ್ಲಿ ಬೆಳಬೆಳಗ್ಗೆ ಇಲ್ಲಿ ಬಂದು ಕುಕ್ಕರಿಸುತ್ತವಲ್ಲ, ಇವಕ್ಕೆ ಮಾಡಕ್ಕೆ ಬೇರೆ ಕೆಲಸವೇ ಇಲ್ವಾ? ಕಾಲೇಜಿಗೆ ಹೋಗ್ತಾಳೆ ಮಗಳು ಅಂತ ಪಾಪ ಆ ಅಮ್ಮ ಕೈ ಬಾಯಿ ಸುಟ್ಕೊಂಡು ಕಷ್ಟಪಟ್ಟು ಅವಸರವಸರವಾಗಿ ತಿಂಡಿ ಮಾಡಿ ಡಬ್ಬಿಗೆ ತುಂಬಿಕೊಟ್ಟು ಕಳಿಸಿದರೆ ಈ ಹುಡುಗಿ ಆ ಡಬ್ಬದ ಮುಚ್ಚಳ ತೆಗೆದು ಆ ಹುಡುಗನ ಬಾಯಿಗೆ ಅದೆಷ್ಟು ಪ್ರೀತಿಯಿಂದ ತುತ್ತು ಇಡ್ತಿದ್ದಾಳೆ ನೋಡ್ರಿ. ಕಣ್ಣು ತಂಪು. ಬೆಳಗ್ಗೆ ಸಂಜೆ ಎರಡು ಹೊತ್ತು ಈ ಗೆಳತಿಯರ ಕಣ್ಣಿಗೆ ಕಾಣುವ ಕಾಯಂ ದೃಶ್ಯಗಳು ಇವು. ಮೂರು ಸುತ್ತಿನಿಂದ ಉಮಾಳ ಗಮನವೆಲ್ಲ ಒಂದು ಕತ್ತಲ ಮೂಲೆಯಲ್ಲಿ ತಲೆ ಬಗ್ಗಿಸಿ ಕುಳಿತ ಆ ಹದಿಹರೆಯದ ಹುಡುಗನ ಮೇಲೆಯೇ. ಪೊದೆ ಕೂದಲಿನಿಂದ ಅವನ ಮುಖ ಮರೆಯಾಗಿತ್ತು. ಅದಲ್ಲದೆ ಇವರು ದೂರದಲ್ಲಿ ಬರುತ್ತಿರುವುದನ್ನು ಗಮನಿಸಿ ಅವನು ಇನ್ನೂ ಬಾಗಿ ಕುಳಿತುಕೊಳ್ತಿದ್ದ. ಇನ್ನೂ ಮುಖದ ಮೇಲೆ ಮೀಸೆ ಮೊಳೆತಿಲ್ಲ. ಆಗಲೇ ಇವನಿಗೆ ಹುಡುಗಿ ಬೇಕಾ? ಎಂಥ ಚೂಲು! ಅಸಹ್ಯಿಸಿಕೊಂಡಳು ಗಾಯತ್ರಿ. ಉಮಾ ಅವನ ಪಕ್ಕದಲ್ಲಿ ಹಲ್ಲು ಕಿರಿಯುತ್ತಾ ಕುಳಿತಿದ್ದ ಹುಡುಗಿಯ ಗುರುತು ಹಿಡಿದು, ಅಯ್ಯೋ, ಇವಳು ನಮ್ಮ ರೋಡಿನ ಕಡೆ ಮನೆಯ ಟೀಚರ್ ಇಂದಿರಮ್ಮನ ಮಗಳು. ಎಂಥ ಅನ್ಯಾಯ ಎಂದು ಲೊಚ್ಚಗುಟ್ಟಿ, ಬಾಳ ಕಷ್ಟ ಜೀವಿ. ಬೆಳಗ್ಗೆ ಸ್ಕೂಲಿನಲ್ಲಿ ಪಾಠ ಮಾಡಿ ಬಂದು ಸಂಜೆ ರಾಶಿ ಮಕ್ಕಳಿಗೆ ಟ್ಯೂಷನ್ ತಗೋತಾಳೆ. ಜೊತೆಗೆ ಬಟ್ಟೇನೂ ಹೊಲಿದು ಮೂರು ಮಕ್ಕಳ ಹೊಟ್ಟೆ ಬಟ್ಟೆ ತೂಗಿಸಿಕೊಂಡು ಓದಿಸ್ತಿದ್ದಾಳೆ. ಇಲ್ಲಿ ನೋಡಿದರೆ ಇವಳು ಹಾಯಾಗಿ ಹುಡುಗನ ಕೈ ಹಿಡ್ಕೊಂಡು ಮಜಾ ತಗೋತಿರೋದನ್ನ ನೋಡಿದರೆ ನನಗೆ ಹೊಟ್ಟೆ ಉರಿಯುತ್ತೆ ಕಣೋ. ಉಮಳ ಮುಖ ಕ್ರೋಧದಿಂದ ಕೆಂಪಾಗಿತ್ತು. ಉಳಿದವರು ಆ ಟೀಚರಮ್ಮನ ಮಗಳ ಮೊಗವನ್ನು ದಿಟ್ಟಿಸಿ ನೋಡಿ ತುಟಿ ಕಚ್ಚಿಕೊಂಡರು. ಎಂಥ ತಾಯಿಗೆ ಎಂಥ ಮಗಳು ಎಂದು ಅಚ್ಚರಿ ವ್ಯಕ್ತಪಡಿಸಿದರು. ಉಮಳ ಮನಸ್ಸು ಕಲಕಿ ಹೋಗಿತ್ತು. ದೈನ್ಯ ಮುಖದ ಇಂದಿರಮ್ಮಳೇ ಅವಳ ಕಣ್ಮುಂದೆ ನಿಂತಿದ್ದಳು. ಪೀಚು ದೇಹ, ಕಷ್ಟವೇ ಪೀಡಿಚೆ ಮಾಡಿಟ್ಟಂತಿದ್ದ ನೊಂದ ಮುಖ. ಚಿಕ್ಕ ವಯಸ್ಸಿನಲ್ಲಿ ಗಂಡನನ್ನು ಕಳೆದುಕೊಂಡ ಅವಳು ಪಟ್ಟ ಕಷ್ಟ ಒಂದೆರಡಲ್ಲ. ತವರು ಮನೆಯವರು ಸಹಾಯಕ್ಕೆ ಬರಲಿಲ್ಲ. ಅತ್ತೆ ಮನೆಯವರಂತೂ ತಿರುಗಿಯೂ ನೋಡಲಿಲ್ಲ. ಅವಳ ಪಾಲಿನ ಮುರುಕು ಮನೆಯ ಸಣ್ಣ ಆಸ್ತಿಯನ್ನು ಕಸಿದುಕೊಂಡು ಸಂಬಂಧ ಕಡಿದುಕೊಂಡಿದ್ದರು. ಏಕಾಏಕಿ ಹೋರಾಡುತ್ತಾ ಅವಳು ಛಲದಿಂದ ಮಾನದಿಂದ ಬದುಕಿ ಮಕ್ಕಳನ್ನ ಒಂದು ಹಂತಕ್ಕೆ ತಲುಪಿಸಲು ಹೆಣಗುತ್ತಿದ್ದಳು. ಇಂಥ ಕಷ್ಟಜೀವಿಯ ಮಗಳು ಹೀಗೆ ಬೇಜವಾಬ್ದಾರಿಯಿಂದ ಸ್ವೇಚ್ಛಾಚಾರವಾಗಿ ಪ್ರಣಯಾಟದಲ್ಲಿ ಮುಳುಗಿದ ಹುಡುಗಿಯನ್ನು ಕಂಡು ಉಮಾಳಿಗೆ ವಿಪರೀತ ರೇಗಿತು. ಅವಳ ಕೆನ್ನೆಗೊಂದು ಬಾರಿಸಿ ಬುದ್ಧಿವಾದ ಹೇಳಲೇ ಎಂದು ಮನ ತುಡಿಯಿತು. ತತ್ಕ್ಷಣ ಸುಧಾ, ಇವನಿಗೇನು ಬಂತು ರೋಗ, ಲಕ್ಷಣವಾಗಿ ಓದೋ ಬರಹವೋ ಕೆಲಸವೋ ಮಾಡಿಕೊಳ್ಳದೆ ಈ ಹುಡುಗಿನ ಹಾಳು ಮಾಡ್ತಿದ್ದಾನಲ್ಲ, ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕ್ರಿ. ಬನ್ನಿ, ಹೊರಗೆ ಹೊಯ್ಸಳ ಗಾಡಿ ನಿಂತಿದೆ, ಪೊಲೀಸಿನವರಿಗಾದ್ರೂ ಹೇಳಿ ನಾಲ್ಕು ಹೊಡೆಸ್ಬೇಕು ಎಂದು ಅವುಡುಗಚ್ಚಿದಳು.
ನಾಲ್ಕು ರೌಂಡ್ ಹೊಡೆದರೂ ಕಳ್ಳ ತನ್ನ ಮುಖವೇ ಕಾಣದಂತೆ ಮಂಡಿಗೆ ತಗುಲುವಂತೆ ಮುಖ ಬಗ್ಗಿಸಿಕೊಂಡಿದ್ದಾನೆ. ಪೊದೆಗೂದಲು ಬಿಟ್ಟರೆ ಅವನ ಮುಖದ ಚಹರೆಯೇ ಗೊತ್ತಾಗುತ್ತಿಲ್ಲ. ಇವನನ್ನು ಹೀಗೆ ಗೂಳಿ ಥರ ಬಿಟ್ಟಿದ್ದಾರಲ್ಲ, ಅವನ ತಂದೆ ತಾಯಿಗಳನ್ನ ತರಾಟೆಗೆ ತಗೋಬೇಕು. ಹೊತ್ತೊತ್ತಿಗೆ ಮೇವು ಹಾಕಿ ಕಂಡೋರ ಹೊಲ ಮೇಯಲು ಹೋರಿ ಬಿಟ್ಟಿದ್ದಾರಲ್ಲ, ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು. ಅವರೇನು ಕತ್ತೆ ಕಾಯ್ತಿದ್ದಾರಾ? ಮಕ್ಕಳ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅನ್ನೋ ಒಂದು ಕನಿಷ್ಠ ಜ್ಞಾನ ತಿಳುವಳಿಕೆ ಬೇಡ್ವಾ? ಸುಮ್ಮನೆ ಹುಟ್ಟಿಸಿ ಬಿಟ್ಟರೆ ಸಾಕಾ? ವೇಸ್ಟ್ ಬಾಡಿಗಳು. ಉಮಾ ದೊಡ್ಡ ಭಾಷಣಕ್ಕೆ ತೊಡಗಿದಳು. ಅಷ್ಟರಲ್ಲಾಗಲೇ ಆ ಪ್ರೇಮಿಗಳು ಮೇಲೆದ್ದು ಗೇಟಿನ ಹೊರಭಾಗದಲ್ಲಿ ನಿಲ್ಲಿಸಿದ್ದ ಅವನ ಮೋಟಾರ್ ಬೈಕ್ ಏರಿ ಹೊರಡುವ ಸನ್ನಾಹದಲ್ಲಿದ್ದರು. ಹಿಡೀರಿ ಆ ಕಳ್ಳನನ್ನ, ನಡೀರಿ, ಬಿಡೋದು ಬೇಡ ಎನ್ನುತ್ತಾ ಉಮಾ ಉದ್ಯಾನವನದ ಹೊರಗೇಟಿನತ್ತ ಧಾವಿಸಿದಾಗ ಉಳಿದವರು ಅವಳನ್ನು ಹಿಂಬಾಲಿಸಿದರು. ಉಮಳ ಮೊಗದಲ್ಲಿ ಏನೋ ಸಾಧಿಸಿದವಳಂತೆ ವಿಜಯೋತ್ಸಾಹ ನೆರೆದಿತ್ತು. ಆ ಹುಡುಗ ತನ್ನ ಹಣೆ ಕವಿದಿದ್ದ ಪೊದೆಗೂದಲನ್ನು ಹಿಂದೆ ತಳ್ಳಿ ಹೆಲ್ಮೆಟ್ ಧರಿಸಲನುವಾಗುತ್ತಿದ್ದ. ಅರರೆ ಉಮಾ, ಅವನು ನಿಮ್ಮ ಮಗ ವಿಶ್ವ ಇದ್ದ ಹಾಗಿದೆ ಎನ್ನುವ ಸುಧಳ ದನಿ ಕೇಳುತ್ತಿದ್ದ ಹಾಗೆ ಉಮಾ ಕರೆಂಟು ಹೊಡೆಸಿಕೊಂಡವಳಂತೆ ಸ್ತಂಭೀಭೂತಳಾದಳು. ಎದೆ ದಸಕ್ಕೆಂದಿತು. ಪರಾರಿಯಾಗಲಿದ್ದ ಆ ಪೊದೆಗೂದಲ ಪುಂಡನನ್ನು ಪೊಲೀಸಿಗೆ ಹಿಡಿದುಕೊಡುವ ಉಮೇದಿನಲ್ಲಿದ್ದ ಉಮಾ ಶಾಕಿನಿಂದ ವಿಗ್ರಹದಂತೆ ನೆಲಕ್ಕೆ ಕಾಲು ಕಚ್ಚಿಸಿ ನಿಂತುಬಿಟ್ಟಳು. ಎಲ್ಲರ ಗಮನ ಸೆಳೆದ ಆ ಪೋರಿ ಹುಡುಗ ಬೇರಾರೂ ಆಗಿರದೆ ತನ್ನ ಮಗನೇ ಎಂಬ ಸುದ್ದಿ ಕೇಳಿ ಗಾಬರಿಯಾದಳು. ಕಹಿ ಸತ್ಯ ಅವಳನ್ನು ಜರ್ಜರಿತಗೊಳಿಸಿತ್ತು. ಗಂಟಲ ದ್ರವ ಬತ್ತಿ ಹೋಗಿತ್ತು. ಮನಸ್ಸಿನಲ್ಲೊಂದು ವಿಚಿತ್ರ ತಳಮಳ, ನೋವು, ಅವಮಾನಗಳಿಂದ ಉಮಾ ಧರೆಗೆ ಕುಸಿಯತೊಡಗಿದಳು. ಹೊಟ್ಟೆಯಲ್ಲಿ ಅವ್ಯಕ್ತ ಸಂಕಟ, ಕೈಕಾಲಲ್ಲಿ ನಡುಕ, ಮೈ ಬೆವರಿನಿಂದ ತೊಯ್ದೋಗಿತ್ತು. ಹೆತ್ತವರ ಮರ್ಯಾದೆಯನ್ನು ಹರಾಜಿಗೆ ಹಾಕಿದ ಈ ತನ್ನ ಕೆಟ್ಟ ಮಗನ ಮೊಗವನ್ನು ದಿಟ್ಟಿಸುವ ಧೈರ್ಯವಾಗದೆ ಅವಳ ಮುಖ ಕಪ್ಪಿಟ್ಟಿತ್ತು. ಬಹಿರಂಗ ಪ್ರೇಮಲೀಲೆಯಲ್ಲಿ ತೊಡಗಿದ್ದ ಆ ಜೋಡಿಯನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದುಕೊಟ್ಟು ದೊಡ್ಡ ಸಮಾಜ ಸೇವೆ ಮಾಡಿದವಳಂತೆ ಬೀಗಬೇಕೆಂಬ ಉತ್ಸಾಹದಲ್ಲಿ ದಾಪುಗಾಲಿಕ್ಕಿ ಪೊಲೀಸಿನ ಬಳಿ ಸಾರಿದವಳ ಕಾಲುಗಳು ಲಕ್ವ ಹೊಡೆದಂತೆ ಜಡವಾಗಿದ್ದವು. ಇಲ್ಲ ರೀ ಉಮಾ, ಅವನು ನಿಮ್ಮ ವಿಶ್ವ ಅಲ್ಲ, ಅದೇ ಥರ ಇದ್ದಾನೆ ಎಂದು ಗಾಯತ್ರಿ ನುಡಿದರು. ಉಮಾ ಕುಸಿದವಳು ತಟ್ಟನೆ ಯಥಾಸ್ಥಿತಿಗೆ ಮರಳಲಿಲ್ಲ. ಮಂಜುಗಡ್ಡೆಯಂತೆ ಜಡಗಟ್ಟಿದ್ದ ಅವಳ ಶರೀರ ಮಿಸುಕಾಡಲಿಲ್ಲ. ಸದ್ಯ ಆ ಹುಡುಗ ತಮ್ಮ ವಿಶ್ವನಲ್ಲ ಎಂಬುದು ಖಾತ್ರಿಯಾದರೂ ಅವಳ ಉದ್ವಿಗ್ನತೆ ಇನ್ನೂ ಕಡಿಮೆಯಾಗಿರಲಿಲ್ಲ. ಹೃದಯದ ಬಡಿತ ಜೋರಾಗೇ ಇತ್ತು. ಅಷ್ಟರಲ್ಲಿ ಮೋಟಾರ್ ಬೈಕ್ ಸ್ಟಾರ್ಟ್ ಆಗಿ ಸದ್ದು ಮಾಡುತ್ತಾ ಮಾಯವಾಯಿತು. ಐದತ್ತು ನಿಮಿಷಗಳೇ ಬೇಕಾಯಿತು ಉಮಾ ಸುಧಾರಿಸಿಕೊಳ್ಳಲು. ನೀಡಿದಾದ ದೊಡ್ಡ ಉಸಿರು ಹೊರಚೆಲ್ಲಿದಳು. ಮನಸ್ಸು ಕೊಂಚ ನಿರಾಳವಾಗಿ ಸಮಾಧಾನ ಮೂಡಿತು. ಉಸಿರಾಟ ತಹಬದಿಗೆ ಬಂದರೂ ಅವಳ ಮುಖ ಇನ್ನೂ ಮೌನವಾಗಿಯೇ ಇತ್ತು. ಕಾರಣ ಅವಳಂತರಂಗದಲ್ಲಿ ಯೋಚನೆಗಳ ತಾಕಲಾಟ ಆರಂಭವಾಗಿತ್ತು. ಇದೇ ಕೆಲವು ಕ್ಷಣಗಳ ಹಿಂದೆ ತಾನೇ ಆಡಿದ ತೀಕ್ಷ್ಣ ಮಾತುಗಳು ಅವಳೆದೆಯನ್ನು ರೂಕ್ಷವಾಗಿ ಬಗೆಯುತ್ತಿದ್ದವು.
ಮನಸ್ಸು ತುಮುಲಕ್ಕೀಡಾಗಿತ್ತು. ಇನೀತು ಯೋಚಿಸದೆ ಮನಸ್ಸಿಗೆ ಬಂದಂತೆ ಒದರಿಬಿಡುವ ತನ್ನ ನಾಲಿಗೆ ಮನಸ್ಸುಗಳ ಬಗ್ಗೆ ತುಮುಲಕ್ಕೀಡಾಗಿತ್ತು. ಇನಿತು ಯೋಚಿಸದೆ ಮನಸ್ಸಿಗೆ ಬಂದಂತೆ ಒದರಿಬಿಡುವ ತನ್ನ ನಾಲಿಗೆ ಮನಸ್ಸುಗಳ ಬಗ್ಗೆ ಅವಳಿಗೆ ಹೇಸಿಗೆಯುಂಟಾಯಿತು. ಅವನು ಯಾರ ಮಗನೇ ಆಗಿರಲಿ ಅಥವಾ ಅವಳು ಯಾರ ಮಗಳೇ ಆಗಿರಲಿ, ತಾವುಗಳು ಕೊಂಚವೂ ಹಿಂದೆ ಮುಂದೆ ಯೋಚಿಸದೆ ಪುಸಕ್ಕೆಂದು ದುಡುಕಿ ಮಾತನಾಡುವ ಪ್ರವೃತ್ತಿಯ ಬಗ್ಗೆ, ತನ್ನ ಹಾಗೂ ಗೆಳತಿಯರ ಈ ಕೆಟ್ಟ ಚಾಳಿಯ ಬಗ್ಗೆ ಅವಳಲ್ಲಿ ಪಶ್ಚಾತ್ತಾಪ ಮೊರೆಯಿತು. ಸ್ನೇಹಿತರೆ, ಈ ಕತೆ ಹೇಗಿದೆ? ಈ ಕತೆ ನಿಮಗೆ ಇಷ್ಟ ಆಯಿತು ಅಂತ ನಾನು ಅನ್ಕೊತೀನಿ. ಈ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕತೆ ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಡಿಸ್ಲೈಕ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡಿ. Thank you for watching. Keep support me. Love you all. ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡಿ. Bye bye. Thank you.